ವೀರಬ್ರಹ್ಮೇಂದ್ರವರು ವಿಶ್ವಕರ್ಮ ವಿಶ್ವಕರ್ಮ ಇದರಲ್ಲಿ ಹುಟ್ಟಿದ್ರು ಕೂಡ ಅವರೇ ವೆಂಕಟೇಶ್ವರ ಅವರು.
ಹಾಂ ಹಾಂ ನೆಕ್ಸ್ಟ್ ಬರೋ ಕಲ್ಕಿ ಅವತಾರ ಅವ್ರದ್ದಾನೆ.
ಅವರೇ ಹೇ
ಅಂದರೆ ಇಲ್ಲಿ ಸುಮಾರು ಜನ ವೆಂಕಟೇಶ್ವರ ಮತ್ತು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಎರಡು ಕಡೆ ಈಗ ಇವ್ರದ್ದೊಂದು ಬೇರೆ ರೂಪ ಐತೆ, ಇವ್ರದ್ದೊಂದು ಬೇರೆ ರೂಪ ಐತೆ, ಇವ್ರು ಬಂದಿದ್ದು ಹಿಸ್ಟ್ರಿ ಬೇರೆ ಐತೆ, ಇವ್ರು ಬಂದಿದ್ದು ಹಿಸ್ಟ್ರಿ ಬೇರೆ ಐತೆ. ಈಗ ಪ್ರೆಸೆಂಟ್ ನೆಕ್ಸ್ಟ್ ಬರೋದ್ರಲ್ಲಿ ವೀರಭೋಗ ವಸಂತರಾಯರಾಗಿ ಇವ್ರು ಬರ್ತಾರೆ ಅಂತೇಳಿ ಒಂದು ಕಲ್ಪನೆ ಇದೆ. ಮತ್ತು ನೀವು ಅದೇ ವೆಂಕಟೇಶ್ವರ ಅವರ ಕಲ್ಕಿಯಾಗಿ ಬರ್ತಾರೆ ಮುಂದೆ.
ವೀರ ವೀರಭೋಗ ವೀರಭೋಗ ವಸಂತರಾಯ ಅಂದರೆ ಕಲ್ಕಿನೇ,
ಹ್ಞೂ ಅಂದರೆ ಎರಡೂ ಒಂದೇ.
ಒಂದೇನೆ ಒಂದೇ ವೆಂಕಟೇಶ್ವರನೇ.
ಹ್ಞೂ ಹ್ಞೂ
ಯಾಕಂದರೆ ಈ ಆಂಧ್ರದಲ್ಲಿ ಪೀಠಾಪುರಂ ಅಂತ ಇದೆ, ಅಲ್ಲಿ ಶ್ರೀಪಾದ ಶ್ರೀವಲ್ಲಭರು ಮೊದಲನೇ ಅವತಾರ ದತ್ತಾತ್ರೇಯರು, ಅವರು ಅದನ್ನೇ ಹೇಳಿದ್ದಾರೆ, ನಾನು ವೆಂಕಟೇಶ್ವರನಾಗಿ ಬರ್ತೀನಿ ಅಂತ.
ಹ್ಞೂ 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 ಹ್ಞೂ
ಅವರು ಇವರೆಲ್ಲ ಒಂದೇನೆ,
ಅಂದರೆ ಇಲ್ಲಿ ಆ ಕಾಲಕ್ಕೆ ತಕ್ಕ ಹಾಗೆ ಒಂದೊಂದು ಅವತಾರಗಳು ಅಷ್ಟೇ ಬಂದು ಹೋಗಿರುತ್ತೆ.
ಅವರು ಇವರು ಎಲ್ಲ ಒಂದೇ.
ಹಾಂ
ಹಾಗೆ ಅವರು ದತ್ತಾತ್ರೇಯರ ಮೊದಲನೇ ಅವತಾರ ಶ್ರೀಪಾದ ಶ್ರೀವಲ್ಲಭರು,
ಹ್ಞೂ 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 ದತ್ತಾತ್ರೇಯರ. ಹ್ಞೂ ಹ್ಞೂ ಹ್ಞೂ
ಅವರು ಅದನ್ನೇ ಹೇಳಿದ್ದಾರೆ, ನಾನು ವೆಂಕಟೇಶ್ವರನಾಗಿ ಬರ್ತೀನಿ ಅಂತ.
ಹ್ಞೂ
ಅವರು ನಮ್ಮ ವೀರಬ್ರಹ್ಮೇಂದ್ರ ಅವರು ಒಂದೇನೆ, ಅವರು
ಹ್ಞೂ
ಬೇರೆ ಆಗೋದಕ್ಕೆ ಸಾಧ್ಯವೇ ಇಲ್ಲ ಅಲ್ವಾ?
ಹೌದು ಹೌದು ಸರ್. ನೀವು ಹಾಂ ಹ್ಞೂ ಸರ್, ಇಷ್ಟೊತ್ತು ಸೋಮೇಶ್ವರ ದೇವಸ್ಥಾನ ಬಗ್ಗೆ ನೀವು ಹೇಳಿದ್ರಿ, ಅದು ತುಂಬ ಪುರಾತನವಾದ್ದು.
ಹಾಗೆ ಸೋಮೇಶ್ವರ ದೇವಸ್ಥಾನದಲ್ಲಿ ಅದ್ಭುತವಾಗಿದೆ.
ಇವತ್ತಿಗೂ ಕೂಡ ಅಲ್ಲಿ ಹೋದರೆ ಆ ಪುರಾತನವಾದ್ದು ಏನೆಲ್ಲ ಒಂದು ಇದಿತ್ತು ಅಟ್ಮಾಸ್ಫಿಯರು, ಪುರಾತನವಾದ ದೇವಾಲಯದ್ದು ಒಂದು ಕೆತ್ತನೆಗಳಾಗ್ಬೋದು, ಇನ್ನೊಂದಾಗ್ಬೋದು, ಪ್ರತಿಯೊಂದನ್ನು ನಾವೀಗ ನೋಡ್ಬೋದು. ಏನೂ ಒಂದು ಸ್ವಲ್ಪನೂ ಅಲ್ಲಿ ಡ್ಯಾಮೇಜ್ ಆಗಿಲ್ಲ, ಒಂದು ಸ್ವಲ್ಪನೂ ಏನೂ ಬದಲಾಗಿಲ್ಲ. ಬಟ್ ಇವಾಗ ನಾವು ಅದನ್ನು ಯಾವ ಯಾರು ಅದನ್ನು ಆ ದೇವಸ್ಥಾನನ ಕಟ್ಟಿದ್ರು ಅಂದರೆ ಅಲ್ಲಿ ಏನಕ್ಕೆ ಕಟ್ಟಿದ್ರು ಅದ್ರ ಬಗ್ಗೆ ಏನಾದರೂ ಒಂದು ಅಷ್ಟು ಹಿಸ್ಟ್ರಿ ಸಿಗುತ್ತೆ.
ಆರ್ಕಾಲಜಿ ಇದೆ, ಆರ್ಕಾಲಜಿನಲ್ಲಿದೆ, ಇದೆ, ಹಿಸ್ಟ್ರಿ ಇದೆ, ಅದರದ್ದಿದೆ.
ಹ್ಞೂ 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 ಹ್ಞೂ
ಇಲ್ಲಿ ಆ ಕೆತ್ತಿರೋದು ಮಾತ್ರ ನೋಡ್ಬೋದು.
ಹ್ಞೂ
ಅದನ್ನು
ಅಂದರೆ ಈ ಕಾಲ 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 ನಿರ್ಣಯ.
ಹೇಳಿ ಹೇಳಿ ಹೇಳಬೇಕು ಹೇಳಬೇಕು ಯಾರಾದರೂ ಹೇಳಬೇಕು ಅದನ್ನು, ಇಲ್ಲದವ್ರೆ ತಕ್ಷಣ ಗೊತ್ತಾಗಲ್ಲ.
ಹಾಂ, ಗೊತ್ತಾಗಲ್ಲ,
ಇಲ್ಲದೆ ಸುಮ್ಮನೆ ಎಲ್ಲ ಪ್ರದಕ್ಷಿಣೆ ಬರ್ತಾರೆ ಪಾಪ ಎಲ್ಲರೂ.
ಗೊತ್ತೂ ಆಗಲ್ಲ. ಹ್ಞೂ ಆ ಚಿತ್ರಗಳು ನೋಡಿದ್ರೆ ಆ ಇಮ್ಯಾಜಿನೇಷನಲ್ಲಿ ನೋಡ್ಕೊತ ಹೋದಾಗ ಪರಿಚಯ ಆಗುತ್ತೆ.
ನಾನು ಹೇಳಬೇಕಾದ್ರಲ್ಲಿ ಕೆಲವರೆಲ್ಲ ಆಶ್ಚರ್ಯಪಟ್ಬಿಡ್ತಿದ್ರು ಅವರು, ಅಯ್ಯೋ ಏನೇನಿದೆ ಇಲ್ಲಿ ಅಂತ, ನಮ್ಗೆ ಗೊತ್ತೇ ಇಲ್ವಲ್ಲ ಇದು, ನಾವು ಸುಮ್ಮನೆ ಪ್ರದಕ್ಷಿಣೆ ಮಾಡ್ಕೊಂಡು ಹೊರಟೋಗ್ತಿದ್ವಿ ದಿನ ಅಂತ, ಗಮನಿಸಲಿಲ್ಲ ಇದು ಅಂತ.
ಹಾಂ ಹ್ಞೂ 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 ಗಮನಿಸಿಲ್ಲ. ಹ್ಞೂ ಹ್ಞೂ ಇನ್ನು ಬೇರೆ ಬೇರೆ ದೇವಾಲಯಗಳಲ್ಲಿ ಇನ್ನೂ ಎಷ್ಟೆಲ್ಲ ಒಂದು ವಿಚಾರ ತಿಳಿಸಿದ್ದಾರೆ ಸರ್.
ಅಲ್ಲಿ ಹೇಗೆ ಅಂದರೆ ನೋಡಿ, ಇವಾಗ ನಾವು ಅಲ್ಲಿ ಪ್ರದಕ್ಷಿಣೆ ಬರೋ ಅಲ್ಲಿ ಪ್ರದಕ್ಷಿಣೆ ಬರಬೇಕಾದ್ರೆ ಅಲ್ಲಿ ಋಷಿಗಳು ಇದನ್ನು ತೋರಿಸ್ತಾರೆ.
ಹ್ಞೂ
ಋಷಿಗಳು ಹೀಗಂತಾರೆ, ಅದು ನಿಂತ್ಕೊ ಅಂತ,
ಹ್ಞೂ ನಿಂತು ಅಲ್ಲಿಂದ ನೋಡು ಅಂತ.
ನೋಡು ಅಂತ.
ಹಾಂ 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 ಓಕೆ.
ಆಮೇಲೆ ನಿಂತ್ಕೊಂಡ್ಮೇಲೆ ಹೀಗಂತಾರೆ, ಕೈ ಹೀಗಿದೆ, ಮುಂದೆ ಹೋಗಿ ನೋಡು ಅಂತ.
ಹಾಂ,
ಏನು ಚೆನ್ನಾಗಿದೆ ಅದು
ಒಂದೊಂದು ಅದ್ಭುತ.
ಅಲ್ಲ ನೋಡಿ. ಆ ಕಾಲದಲ್ಲಿ ಅವರು ಮುಂದೆ ಪೀಳಿಗೆ ಗೊತ್ತಾಗಲಿ ಅಂತ ಎಷ್ಟು ಕೈ ಮಾಡಿದ್ದಾರೆ ನೋಡಿ, ಎಷ್ಟು ಎಷ್ಟು ಅವರು.
ಅದನ್ನೇನಾದರೂ ಬರವಣಿಗೆನಲ್ಲಿ ಬರೆದಿದ್ರೆ ಭಾಷೆಗಳು ಬದಲಾದಾಗ ಅದು ಅರ್ಥ ಆಗ್ತಾ ಇರಲಿಲ್ಲ.
ಇನ್ನೇ ಇನ್ನೇನಾಗ್ತಿತ್ತು, ಆಗ್ತಿರ್ಲಿಲ್ಲ ನೋಡಿ.
ಇಮ್ಯಾಜಿನೇಷನ್ ಇರೋದ್ರಿಂದ
ಅವರು ಆ ಸೈನ್ಸ್ ತೋರಿಸಿದ್ದಾರೆ,
ಅಲ್ಲ, ವಿದ್ಯಾವಂತನಿಗೂ ಅರ್ಥ ಆಗುತ್ತೆ, ಎಜುಕೇಷನ್ ಬರದೇ ಇರೋ ದಡ್ಡ ದಡ್ಡನಿಗೂ ಅರ್ಥ ಆಗುತ್ತೆ, ಎಲ್ಲರಿಗೂ ಅರ್ಥ ಆಗುತ್ತೆ ಸಿಂಬಲ್ಲು.
ಆಗುತ್ತೆ. ಬರದೇ ಇದ್ದವ್ರಿಗೂ ಅರ್ಥ ಆಗುತ್ತೆ, ಎಲ್ಲರಿಗೂ ಅಷ್ಟು ಇದಾಗಿದೆ.
ಹ್ಞೂ ನಮಗೆ ಟ್ರಾಫಿಕ್ ರೂಲ್ಸಲ್ಲಿ, ಟ್ರಾಫಿಕ್ ಸಿಗ್ನಲ್ಸಲ್ಲಿ ಕೆಲವೊಂದಷ್ಟು ಸಿಂಬಲ್ಸ್ಗಳನ್ನ ಬಳಸ್ತಾರೆ.
ಹಾಂ, ಹಾಗೆ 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 ಹೌದು.
ಆ ರೀತಿಯಲ್ಲಿ ಇದು ಒಂದು ಸಿಂಬಲ್ಗಳ ಥರ ಕಾಣಿಸುತ್ತೆ. ಆಮೇಲೆ ಸರ್, ಈಗ ನನಗೆ ನೀವು ಈ ದೇವಸ್ಥಾನ ವಿಚಾರಗಳು ಹೇಳಬೇಕಾದ್ರೆ ಇನ್ನೊಂದಷ್ಟು ದೇವಸ್ಥಾನಗಳು ವಿಚಾರಗಳನ್ನ ನಿಮ್ಮ ಹತ್ರ ಕೇಳೋಣ ಅಂತ.
ಹಾಂ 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 ಹಾಂ
ಈಗ ಬೇಲೂರು ಶಿಲಾ ಬಾಲಕಿಯರು ಅಂತೇಳಿ ನಮಗೆ ತುಂಬ ಹಿಸ್ಟ್ರಿನಲ್ಲಿ ಬೇಲೂರು ಶಿಲಾ ಬಾಲಕಿಯರು ಅಂದರೆ ತುಂಬ ಫೇಮಸ್ಸು.
ಬೇಲೂರು
ತುಂಬ ಜನ ಅದನ್ನು ತುಂಬ ವರ್ಣನೆ ಮಾಡಿ ಅದ್ರ ಬಗ್ಗೆ ಬರೆದಿದ್ದಾರೆ.
ಬೇಲೂರು ಕೆತ್ತನೆ ಇರೋದು ಊಹಿಸೋದಕ್ಕೆ ಅಸಾಧ್ಯ.
ಹ್ಞೂ ಹಾಂ ಹೌದು, ಅದ್ರ ಬಗ್ಗೆ ಎಷ್ಟೋ ವರ್ಣನೆಗಳು ಮಾಡಿದ್ದಾರೆ.
ಯಾಕೆಂದರೆ ಒಂದು ಶಿಲಾಬಾಲಿಕೆಯ ಒಂದು ಚೂರು, ಒಂದು ಭಾಗ ಅಥವಾ ಒಂದು ಕೈ ಆಗಲಿ ಒಂದು ಮುಖ ಆಗಲಿ ಮಾಡೋದಕ್ಕೆ ಎಷ್ಟೋ ವರ್ಷಗಳು ತೊಗೊಳತ್ತೆ ಬೇಕಾದ್ರೆ.
ಹ್ಞೂ ಹ್ಞೂ ಹ್ಞೂ
ನಾನು ಹೇಳ್ತೀನಿ ಕೇಳಿ, ಅದು ಮಾಡಬೇಕಾದ್ರೆ ಎಂಥ ಇನ್ಸ್ಟ್ರೂಮೆಂಟ್ ಇರಬೇಕು ಅವ್ರ ಹತ್ರ,
ಹಾಂ ಅಲ್ವಾ?
ಭಾಳ ಕಷ್ಟ. ಅದಕ್ಕೆ ಅಂಬರೀಷ್ ಅವರು ಹೇಳಿದರು, ಇದು ಬಂದಿದ್ದ ಸ್ವರ್ಗದಿಂದ ಅಂತ.
ಹ್ಞೂ ಹ್ಞೂ ಮನುಷ್ಯರು ಮಾಡಿದ್ದಲ್ಲ.
ಇಲ್ಲ ಇಲ್ಲ ಅಂತ ಹೇಳಿದರು, ಅಲ್ಲಿಂದಾನೇ ಬಂದಿದ್ದು ಅಂತ, ಅದು ವಿಶ್ವಕರ್ಮ ನಿರ್ಮಿತ ಅಂತ ಹೇಳಿ.
ಹ್ಞೂ ಹಾಂ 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 ಅವ್ರ ಕೈಯಲ್ಲಿ ಮಾತ್ರ ಸಾಧ್ಯ.
ಯಾಕೆಂದರೆ ದೇವತೆಗಳ ಇದನ್ನು, ದೇವಸ್ಥಾನಗಳು, ಇದು ದೇವತೆಗಳ ಕೆಲಸನ ವಿಶ್ವಕರ್ಮ ಶಿಲ್ಪಿ, ರಾಕ್ಷಸರ ಶಿಲ್ಪಿ ಮಯ ಗೊತ್ತಲ್ಲ, ಮಯಬ್ರಹ್ಮನೂ ಅಷ್ಟು, ಮಯಾನೂ ಅಷ್ಟು ತುಂಬ ಚೆನ್ನಾಗಿ ಮಾಡ್ತಾರೆ ಎಲ್ಲದನ್ನು.
ಹಾಂ ಹಾಂ ಮಯ ಬ್ರಹ್ಮ. ಹ್ಞೂ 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 ಹ್ಞೂ
ಇವಾಗ ಲಂಕಾಪುರಿ ಕಟ್ಟಿದಾರಲ್ಲ, ಮ ಮಯ ಮಾಡಿರೋದು ಅದ್ಭುತವಾಗಿದೆ ಅದು.
ಹ್ಞೂ ಹ್ಞೂ ಲಂಕಾಪುರಿ ಇಲ್ಲಿಲ್ಲ, ನಮ್ಮ ಭಾರತದಲ್ಲಿಲ್ಲ ಅದು ಈಗ.
ಲಂಕಾಪುರಿ ಅಲ್ಲಿದೆ ಅದು, ಇಲ್ಲ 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 ಅಲ್ಲಿಲ್ಲ. ಈ ಆಮೇಲೆ ಈ ಲಂಕಾ ಅಲ್ಲ ಅದು, ಇದು ಇದು ಸಿಂಹಳ ದ್ವೀಪ ಅದು.
ಹಾಂ, ಈ ನಮ್ಮ ಶ್ರೀಲಂಕಾ ಅಲ್ಲ.
ಹಾಂ,
ಲಂಕಾಪುರಿ ಅಂದರೆ ಈಗ ಪ್ರೆಸೆಂಟ್ ನಾವು ಹೋಗಿ ನೋಡೋಕ್ಕೆ ಬರುತ್ತಾ ಸರ್? ನೋಡ್ಬೋದಾ?
ಅದಕ್ಕೆ ಕೆಲವು ನಿಯಮ ಇದೆ, ತಪಸ್ವಿಗಳಾಗಿರ್ಬೇಕು ಅದಕ್ಕೆ.
ಹ್ಞೂ ಹ್ಞೂ
ಯಾಕೆಂದರೆ ಅದು ಅದು ಲೋ ಅದು ಬೇರೆ ಲೋಕನೇ ಅದು.
ಸಾಮಾನ್ಯ. ಹ್ಞೂ ಹ್ಞೂ
ಯಾಕೆಂದರೆ ಅದು ವಿಷ್ಣು ಚಕ್ರದಿಂದ ರಕ್ಷಿತವಾಗಿದೆ ಅದು.
ಹ್ಞೂ ಹ್ಞೂ ಹ್ಞೂ
ವಿಷ್ಣು ಚಕ್ರ ರಕ್ಷಣೆ ಮಾಡ್ತಾಯಿದೆ ಅದನ್ನು.
ಹ್ಞೂ ಹ್ಞೂ ಹ್ಞೂ
ನಾವು ವಿಷ್ಣು ಚಕ್ರನ ಭೇದಿಸ್ಕೊಂಡು ಹೋಗಬೇಕು ಅಂದರೆ ನಾವು ವಿಷ್ಣು ಚಕ್ರಕ್ಕೆ ಶರಣಾಗತರಾಗಬೇಕು.
ಮೊದಲು. ಹ್ಞೂ
ನಮ್ಮನ್ನು ಆವಾಗ ನಾವು ಯಾವಾಗ ನಾವು ಅಲ್ಲಿ ಅರ್ಹತೆ ಪಡ್ಕೊಳ್ತೀವಿ, ವಿಷ್ಣು ಚಕ್ರ ತಾನಾಗಿ ಬಾ ಬಾಗಿಲು ತೆಗೆಯುತ್ತೆ.
ಹ್ಞೂ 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 ದಾರಿ ಮಾಡಿಕೊಡುತ್ತೆ.
ಮಾಡಿಕೊಡುತ್ತೆ ಹೋಗಿ ಅಂತ.
ಹ್ಞೂ ಹ್ಞೂ ಇಲ್ಲಾಂದರೆ ಗೊತ್ತಾಗಲ್ಲ ಎಲ್ಲಿದೆ ಅಂತ.
ಹಾಗೆ ಎಲ್ಲರೂ ಕಷ್ಟ.
ನಮ್ಮ ಗೂಗಲ್ ಮ್ಯಾಪು ಮತ್ತು ನಮ್ಮ ಭೂಗೋಳದ ಮ್ಯಾಪು ಇವುಗಳಲ್ಲೇನು ಪತ್ತೆ ಮಾಡೋಕ್ಕೂ ಆಗಲ್ಲ.
ಆವಾಗ ಆಂಜನೇಯ ಮೊದಲು ಹೋದಾಗ ಲಂಕೆಗೆ ಅಲ್ಲಿ ದೇವಿ ಭದ್ರಕಾಳಿ ಇತ್ತಲ್ಲಿ ತಡೀತಾಳೆ, ಯುದ್ಧ ಆಗತ್ತೆ, ಗೊತ್ತಾಯ್ತಲ್ಲ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಆವಾಗ ಹ್ಞೂ ಲಂಕಿಣಿ ಹನುಮ ಹನುಮಂತ ಆವಾಗ ಹೊಡಿತಾನೆ ಜೋರಾಗಿ, ಸೋಲಿಸ್ತಾನೆ.
ಲಂಕಿಣಿ ಮಧ್ಯೆ. ಹಾಂ
ಆವಾಗ ಅವಳು ಹೇಳ್ತಾಳೆ, ಓ ಹಿಂದೆ ಋಷಿಗಳು ಹೇಳಿದರು, ನೀನು ಯಾವತ್ತು ಸೋಲ್ತೀಯೋ ಆವತ್ತು ನೀನು ಲಂಕೆ ಹೋಗುತ್ತೆ ಅಂತ.
ಹ್ಞೂ ಹ್ಞೂ ಓಕೆ.
ಹಾಂ, ಈ ಥರ ಕಪಿ ಇದು ಇದ್ರ ಇದು ಸೈನ್ಯದಿಂದ ಒಬ್ಬರು ಬರ್ತಾರೆ, ಅವ್ರು ನಿನ್ನ ಸೋಲಿಸ್ತಾರೆ ಅಂತೇಳಿ.
ಹಾಂ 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 ಹ್ಞೂ ಹ್ಞೂ ಅಂದ್ರೆ ಅವ್ರಿಗೂ ಭವಿಷ್ಯ ಹೇಳಿದರು, ಅವ್ರಿಗೂ ಏನಾಗುತ್ತೆ ಅನ್ನೋದನ್ನು ಮೊದಲೇ ಭವಿಷ್ಯ ಹೇಳಿದರು.
ಹಾಂ, ಭವಿಷ್ಯ ಹೇಳಿದರು ನೋಡಿ ಆಗತ್ತೆ ಅನ್ನೋದು. ಹಾಗೆ
ಹಾಂ
ಹಾಗೆ ಇದು ಸಿಂಹಳ ದ್ವೀಪ ಇದು.
ಹ್ಞೂ ಹ್ಞೂ
ಇವರು ಸುಮ್ಮನೆ ಅಲ್ಲಿ ಸತ್ವಾಯಿತು ಅಂತಂತೆಲ್ಲ.
ಸರ್, ಲಂಕಾಪುರಿ ಬಗ್ಗೆ ತುಂಬ ಕುತೂಹಲ ನನಗಾಗ್ಬೋದು, ನಮ್ಮ ವೀಕ್ಷಕರಿಗಾಗ್ಬೋದು. ನೀವು ಹೇಳೋದನ್ನು ಕೇಳ್ತಾ ಇದ್ದರೆ ಮತ್ತೆ ಇನ್ನು ಹೆಂಗಿರುತ್ತೋ ಏನೋ ಅಂತ ಒಂದು ಇಮ್ಯಾಜಿನೇಷನ್ ನಮಗೆ ತಲೆಗೆ ಬರುತ್ತೆ.
ಹೌದು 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 ಅಲ್ವಾ? ಹೌದು. ಯಾಕೆಂದರೆ ಲಂಕಾಪುರಿನಲ್ಲಿ ಈಗ ಪದ್ಮಾವತಿ ಇರೋದು ಅಲ್ಲೇ.
ಹಾಂ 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 ಹ್ಞೂ
ಅಲ್ಲಿಗೆ ನಮ್ಮ ವೆಂಕಟೇಶ್ವರ ಅಲ್ಲಿಗೆ ಹೋಗ್ತಾರೆ ಕಲ್ಕಿಗಾಗಿ.
ಹ್ಞೂ ನೆಕ್ಸ್ಟ್ ಅವತಾರ
ಅವರು ಅದು ಅದೇ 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 ವೆಂಕಟೇಶ್ವರ ಕಲ್ಕಿನೇ ವೆಂಕಟೇಶ್ವರ.
ಇದೇ ಅವತಾರದಲ್ಲಿ. ಹ್ಞೂ ಹ್ಞೂ ಹ್ಞೂ
ಕಲ್ಕಿ ಅವತಾರ ಇದೆ, ಹತ್ತನೇ ಅವತಾರ ಇದೆಯಲ್ಲ, ಅದೇ ವೆಂಕಟೇಶ್ವರ, ಅವರೇನೇ ವೆಂಕಟೇಶ್ವರ.
ಹ್ಞೂ ಹ್ಞೂ ಹ್ಞೂ
ಅವರಲ್ಲಿ ಹೋಗಿ ಪದ್ಮಾವತಿನ ವಿವಾಹ ಆಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ತಿರುಪತಿನಲ್ಲಿ ಏನು ವಿವಾಹ ಆಗ್ತಾಯಿದೆ ಅಲ್ಲ,
ಹಾಂ, ಅದು ಹೋಗುತ್ತೆ.
ಅದು ಕಮರ್ಷಿಯಲ್. ಅದು ಅಲ್ಲಿ ನಿಜವಾದ ವಿವಾಹ ಆಗುತ್ತೆ.
ಹ್ಞೂ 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 ಹ್ಞೂ
ಅಲ್ಲಿಂದ ಅವ್ರು ಬರ್ತಾರೆ. ಎಲ್ಲಿ ತಮಿಳುನಾಡು ತಾಮ್ರಪರ್ಣಿ ನದಿ ಅಂತ ಇದೆ, ನವ ನವ ತಿರುಪತಿ ಅಂತ ಇದೆ ಅಲ್ಲಿ, ಒಂಬತ್ತು ತಿರುಪತಿಗಳಿದೆ ಅಲ್ಲಿ.
ತಾಮ್ರಪರ್ಣಿ. ಹಾಂ ಹಾಂ ಓಕೆ. ಹಾಂ
ಅದ್ರ ಮೂಲಕ ಬಂದು ಇಲ್ಲಿಗೆ ಬರ್ತಾರೆ ಕಲ್ಯಾಣಪುರಿಗೆ, ಬೆಂಗಳೂರಿಗೆ.
ಹ್ಞೂ ಹ್ಞೂ ಬೆಂಗಳೂರು. ಹ್ಞೂ
ಇಲ್ಲಿಂದ ಪ್ರಪಂಚನ ನೂರೆಂಟು ವರ್ಷ ಆಳ್ತಾರೆ.
ಹ್ಞೂ ನೂರ ಎಂಟು.
ಅದಕ್ಕೆ ಅಂಬರೀಷ್ ಅವ್ರು ಹೇಳಿದ್ದು, ಅವ್ರ ಪಾದ ಗಟ್ಟಿ ಹಿಡ್ಕೊಳ್ಳಿ ಅಂತ.
ಹ್ಞೂ <laughs> ಹ್ಞೂ
ಹಾಂ, ಸೇಫ್ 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 ಅಂತ ಹೇಳಿದರು.
ಒಳ್ಳೆ ಮಾತು.
ಅವರನ್ನು ಹಿಡ್ಕೊಂಡ್ರೆ ಸಾಕು ಅಂತ, ಇನ್ನೇನು ಮಾಡಬೇಡಿ ಅಂದರು.
ಹಾಂ ಹ್ಞೂ ಸರ್, ಈಗ ನಮಗೆ ಲಂಕಾಪುರಿ ಬಗ್ಗೆ ನೀವು ಎರಡು ಮೂರು ಮಾತು ಹೇಳಿದ್ರಿ. ನಮ್ಮ ಇಮ್ಯಾಜಿನೇಷನಲ್ಲಿ ಏನೆಲ್ಲ ಇರ್ಬೋದು ಸರ್ ಅಲ್ಲೀಗ ಪ್ರೆಸೆಂಟು ನಿಮಗೆ ಗೊತ್ತಿರೋ ವಿಚಾರದಲ್ಲಿ ಯಾವ ರೀತಿ ಅಲ್ಲಿಂದು?
ಅದೊಂದು ಅದ್ಭುತವಾದಂಥ ಇದು ಅಲ್ಲಿ ಮಯನಿರ್ಮಿತವಾದದ್ದು.
ಹಾಂ ಹಾಂ ಹ್ಞೂ ಈ ಥರ ನಮ್ಮ ಸುತ್ತಮುತ್ತ ದೇವಸ್ಥಾನಗಳು ಇವೆಲ್ಲ ಏನು ಕಾಣ್ತದೆ?
ಮ ಎಲ್ಲ ಇದೆ ಅಲ್ಲಿ, ಅದು ಎಲ್ಲ ಅದ್ಭುತವಾಗಿದೆ ಅಲ್ಲಿ ಎಲ್ಲನೂ.
ಹ್ಞೂ ಹ್ಞೂ
ಜೊತೆಗೆ ಅಲ್ಲಿನ ಇದು ಯಾವ ಥರ ಇರುತ್ತೆ ಅಂದರೆ ಅವರೆಲ್ಲ, ಯಾಕೆಂದರೆ ಕುಬೇರ ಆಳ್ತಾ ಇದ್ದಿದ್ದದು ಕೇಳಬೇಕಾ?
ಹ್ಞೂ ಹ್ಞೂ ಅಂದರೆ ದುಡ್ಡಿನ ಸೊ ಐಶ್ವರ್ಯ ತುಂಬಿ ತುಳುಕುತ್ತೆ.
ಕು ಕುಬೇ ಕುಬೇರ ಆಳ್ತಿದ್ದಿದ್ದು,
ಹಾಂ
ಕುಬೇರ ಆಳ್ತಿದ್ದು ಅಂದರೆ ಸುಮ್ಮನೆನಾ?
ಹ್ಞೂ ಹ್ಞೂ
ಹಾಂ, ಕುಬೇರನು ಮಹಾಲಕ್ಷ್ಮಿನೂ ಇಬ್ಬರೂ
ಹ್ಞೂ
ಶಿವನ ಶಿಷ್ಯರು.
ಹ್ಞೂ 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 ಹ್ಞೂ
ಕುಬೇರನಿಗೆ ಆಮೇಲೆ ಮಹಾಲಕ್ಷ್ಮಿಗೆ ಆ ಏನು ಆ ಇದು ಏನಂದರೆ ಐಶ್ವರ್ಯ ಧನ ಕೊಡುವಂಥ ಶಕ್ತಿ ಯಾರಿಂದ ಬಂದಿದೆ ಅಂದರೆ ಈಶ್ವರನಿಂದ.
ಹ್ಞೂ ಈಶ್ವರನಿಂದ. ಹಾಂ
ಗೊತ್ತಾಯ್ತಲ್ಲ,
ಓಕೆ. ಹ್ಞೂ.
ಅವರಿಂದ ಬಂದಿರೋದು.
ಅಂದರೆ ಅವರು ಕೂಡ ಶಿವನ ಆರಾಧಕರು.
ಹೌದು.
ಹ್ಞೂ. ಆಮೇಲೆ ಸರ್ ಈಗ
ಲಕ್ಷ್ಮೀ tapassu ಮಾಡಲಿಲ್ವಾ ಆ ಬಿಲ್ವವನದಲ್ಲಿ?
ಹ್ಞೂ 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 ಹ್ಞೂ
ಬಿಲ್ ಬಿಲ್ಪತ್ರೆ ಮರ ಇರೋ ಕಾಡಿರುತ್ತೆ, ವನ, ಅದ್ರಲ್ಲಿ tapassu ಮಾಡ್ತಾಳೆ ಲಕ್ಷ್ಮಿ ಶಿವನ ಒಲಿಸ್ಕೋದಕ್ಕೆ, ಶಿವಪಾರ್ವತಿನ.
ಹ್ಞೂ ಹ್ಞೂ ಹಾಂ ಹ್ಞೂ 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 ಹ್ಞೂ
ಆ ಶಿವಪಾರ್ವತಿ ಅವ್ರಿಗೆ ಪ್ರತ್ಯಕ್ಷ ಆಗ್ತಾರೆ.
ಹ್ಞೂ
ಪ್ರತ್ಯಕ್ಷ ಆದಾಗ ಯಾಕಮ್ಮ ನೀನು tapassu ಮಾಡ್ತಾಯಿದ್ದೆ ಅಂತ ಕೇಳ್ತಾರೆ.
ಹ್ಞೂ
ಇವಾಗ ಗಿರಿಜೆ ಮಾಡಲಿಲ್ವಾ?
ಹಾಂ
ಗಿರಿಜಾ tapassu ಮಾಡ್ತಾಯಿದ್ರೆ ಈಶ್ವರ ಕೇಳಿದಂತೆ, ಯಾಕಮ್ಮ ಇಷ್ಟು ಕಷ್ಟಪಡ್ತಾಯಿದೆಯಾ ನೀನು?
ಹ್ಞೂ ಹ್ಞೂ
ಹಾಂ, ಅವನು ಯಾರೋ ಶಿವ ಅದ್ಯಾವುದೋ ಇದರಲ್ಲಿ ಅಲಿತಾ ಇರ್ತಾನೆ ಸ್ಮಶಾನದಲ್ಲಿ, ಹಾಂ, ಅವನು ಯಾಕೆ ನೀನಿದು ಇದು ಮಾಡ್ತೀಯಾ, ಅವನೇನಿಲ್ಲ ಅಂತ ಶಿವನೇ ಹೇಳ್ತಾನೆ ಪರೀಕ್ಷೆ ಮಾಡೋಕ್ಕೆ.
ಹ್ಞೂ <laughs> ಓಕೆ.
ಹಾಂ, ಅವಾಗ ಕೋಪ ಬರುತ್ತೆ ಗಿರಿಜೆಗೆ, ಏನಿಗೆ ಹೇಳ್ತೀಯಾ ಅಂತ ಎಲ್ಲ.
ಹಾಂ ಹಾಂ ಹ್ಞೂ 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 ಹ್ಞೂ
ಹಾಂ ಹಾಂ, ಆವಾಗ ಅದೆಲ್ಲ ಸಂಭಾಷಣೆ ನಡೆಯುತ್ತೆ, ತುಂಬ ಚೆನ್ನಾಗಿದೆ ಅದು.
ಓಕೆ.
ಹಾಂ, ಶಿವ ತ ಪ್ರ ಇದು ಅಂದರೆ ಪರೀಕ್ಷೆ ಮಾಡೋಕ್ಕೆ ಇವ್ರ ಭಕ್ತಿ ಎಷ್ಟಿದೆ ಅಂತ.
ಹ್ಞೂ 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 ಚೆಕ್ ಮಾಡೋಕ್ಕೆ.
ಹಾಂ,
ಅಂದರೆ ದೇವರುಗಳು ಕೂಡ ಈ ಥರ ಪರೀಕ್ಷೆಗಳು ಮಾಡ್ತಾರೆ ಬಂದು.
ಪರೀಕ್ಷೆ ಪರೀಕ್ಷೆನ ಈಶ್ವರ ಮಾಡಿದಾಗ ಕೊನೆಗೆ ಗೊತ್ತಾಯ್ತಲ್ಲ.
ಹ್ಞೂ ಹ್ಞೂ ಒಲಿಯೋದು. ಹ್ಞೂ
ಯಾಕೆಂದರೆ ಗೌರಿ tapassu ಮಾಡೋದಕ್ಕೆ ಅದಕ್ಕೆ ನಾರದರು ಹೇಳಿರ್ತಾರೆ, ನೀನು ಈ ಥರ tapassu ಮಾಡು ಅಂತ.
ಹ್ಞೂ ಹ್ಞೂ ಹ್ಞೂ
ಈ ಥರ tapassu ಮಾಡು ಮಾಡು ಒಲಿಸ್ಕೊ ನೀನು ಈಶ್ವರನ.
ಓಕೆ. ಹ್ಞೂ ಹ್ಞೂ
ಈಶ್ವರ ಹಾಗೆಲ್ಲ ಒಲಿದ್ಬಿಡಲ್ಲ, ಅದೇನು ಸುಮ್ಮನೆ ಇಲ್ಲ ಅದು,
ಹ್ಞೂ ಕಷ್ಟ ಇದೆ.
ಅಷ್ಟು ಸುಲಭ ಅಲ್ಲ ಅದು.
ಹ್ಞೂ
ಇವಾಗ ಎಲ್ಲರೂ ನೋಡಿ, ಇವಾಗ ಇದು ಇದು ಈ ಈ ಪಂಥದವರು ಜಗಳ ಆಡ್ತಾ ಇರ್ತಾರೆ, ನಮ್ಮ ಇದು ಹಾಗ ಇದು ಅಂತ.
ಹೌದು. ಹ್ಞೂ
ಇವರೆಲ್ಲ ಏನು ಈಶ್ವರ ನೋಡಿದ್ದಾರಾ?
<laughs> ನೋಡಿಲ್ಲ.
ಹಾಂ, ಹೇ ಹೌದೋ ಅಲ್ವೋ? ಹಾಂ, ಏನು ಈಶ್ವರ ಅಷ್ಟು ಅಷ್ಟು ಸುಲಭ ಕೊಟ್ಟು ಬಂದುಬಿಡ್ತಾರೆ ಇವರು ನಮ್ಮ ಹತ್ರ?
ಸತ್ಯ. ಹೌದು.
ಹಾಂ, ಅಥವಾ ಮಹಾವಿಷ್ಣು ಬಂದುಬಿಡ್ತಾರ?
ಬರಲ್ಲ ಬರಲ್ಲ. ಹ್ಞೂ.
ಮತ್ತು
ಅಲ್ಲ, ದೇವನ್ ದೇವತೆಗಳೇ ಇಷ್ಟೊಂದು ಕಷ್ಟವಾದ ತಪಸ್ಸುಗಳು ಮಾಡಿದಾಗ ಒಲ್ದಿರೋದು.
tapassu ಮಾಡಿ ಮಾಡಿ ಮಾಡಿದ್ರೇ ಪ್ರತ್ಯಕ್ಷ ಆಗಲ್ಲ.
ಹ್ಞೂ ಹ್ಞೂ
ಇನ್ನು ನಾವು ಸುಮ್ಮನೆ ಏನೋ ಇದನ್ನು ಮಠಗಳು ಕಟ್ಕೊಳ್ಳೋದು, ಇದು ಮಾಡ್ಕೊಳ್ಳೋದು, ನಾವು ನಾವೇ ಜಾಸ್ತಿ, ಮಹಾವಿಷ್ಣು ಜಾಸ್ತಿ, ಇವನು ಜಾಸ್ತಿ, ಇವನು ಜಾಸ್ತಿ ಅಂದ್ಕೊಂಡು ಬಂದುಬಿಡ್ತಾರ?
ಸಾಧ್ಯ ಇಲ್ಲ. ಅವೆಲ್ಲ ಸುಳ್ಳು ಅನ್ಬೋದು.
ಹಾಗೆ
ಹ್ಞೂ.
ಹ್ಞೂ.
ಆಮೇಲೆ ಸರ್, ಈ ಲಂಕಾಪುರಿನಲ್ಲಿ ಈಗ ಪ್ರೆಸೆಂಟ್ ಈಗ ಅಲ್ಲಿ ವಾಸ ಯಾರಾದರೂ ಜನ ಇದ್ದಾರಾ ಸರ್? ವಾಸ ಮಾಡ್ತಾ ಇದ್ದಾರಾ? ನಮ್ಮ ಥರ ಜನನ ಇಲ್ಲ ಬೇರೆ?
ಅಲ್ಲಿ ಕುಬೇರನ ಮಕ್ಕಳು ಅವರು ಆಳ್ತಾ ಇದ್ದಾರೆ.
ಹಾಂ, ಆಳ್ತಾ ಇದ್ದಾರೆ ಅಲ್ಲಿ.
ಕುಬೇರನ ಮಕ್ಕಳು ಯಾರು ಅಂದರೆ ನಳಕೂಬರ, ಮಣಿಗ್ರೀವ ಅಂತ
ಹಾಂ ಹಾಂ ಹಾಂ.
ಅವರಿಬ್ಬರು.
ಓಕೆ.
ಕೃಷ್ಣಾವತಾರದಲ್ಲಿ ಆ ಮಗು ಒಂದ್ಸಲಿ ಕೃಷ್ಣ ಮಗುವಾಗಿರ್ಬೇಕಾದ್ರೆ ತಂಟೆ ಮಾಡುತ್ತೆ ಅಂದ್ಬಿಟ್ಟು ಅದನ್ನು ಕಟ್ಬಿಟ್ಟಿರ್ತಾಳೆ ಯಶೋದೆ.
ಹ್ಞೂ. ಹಾಂ
ಆವತ್ತಿನ ದಿವಸ ಏನಾಗುತ್ತೆ ಅಂದರೆ, ಋಷಿ ಶಾಪ ಇದು ಹಿಂದೆ ಇವರಿಗೆ ಕುಬೇರನ ಮಕ್ಕಳಿಗೆ ಆಗಿರುತ್ತೆ.
ಹ್ಞೂ
ಅವರು ಅವರು ನಾರದರು ಅಲ್ಲಿ ಹೋದ ಹೋಗಿರ್ಬೇಕಾದ್ರೆ ಅವರು ನೋಡಲ್ಲ.
ಹ್ಞೂ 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 ಹ್ಞೂ
ಆವಾಗ ಅವ್ರು ಶಾಪ ಕೊಡ್ತಾರೆ, ನೀವಿಬ್ಬರು ಒಂದು ಮರ ಆಗಿಂತ, ಎರಡು ತಾಲ್ ತಾಲು ವೃಕ್ಷ ಅಂತ ಅದಕ್ಕೆ ಹೆಸರು, ದೊಡ್ಡ ಮರಗಳಾಗಿರ್ತಾರೆ.
ಹಾಂ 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 ಓಕೆ.
ಅದಕ್ಕೆ ನಾನು ಶಾಪ ಕೊಟ್ಟು ನಿಮ್ಗೆ ಒಳ್ಳೆಯದೇ ಆಗುತ್ತೆ, ನೀವು ದ್ವಾಪರಯುಗದಲ್ಲಿ ಕೃಷ್ಣ ಬರ್ತಾನೆ, ಮಹಾವಿಷ್ಣು, ಅವನಿಂದ ನಿಮಗೆ ಶಾಪ ವಿಮುಕ್ತಿ ಆಗುತ್ತೆ, ಹಾಂ ಒಳ್ಳೆಯದಾಗುತ್ತೆ, ನಿಮ್ಗೆ ಕೃಷ್ಣ ದರ್ಶನ ಆಗುತ್ತೆ ನಿಮಗೆ ಅಂತ ಹೇಳಿದಾಗ ಆವತ್ತಿನ ದಿವಸ ಆ ಕಾಲ ಬರುತ್ತೆ.
ಹ್ಞೂ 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 ಹ್ಞೂ
ಆವಾಗ ಯಶೋದೆ ಗುಂಡ್ಕಲ್ಗೆ ಕೃಷ್ಣನ ಕಟ್ಟಿರ್ತಾರೆ, ಇಂಥ ಅಂತ ತಂಟೆ ಮಾಡ್ತಾನೆ ಅಂತ.
ಹ್ಞೂ ಓಕೆ.
ಆ ಟೈಮ್ ಬಂದಿರೋದು ದೇವ್ರಿಗೆ ಗೊತ್ತಾಗುತ್ತೆ ಅದು. ಆವಾಗ ಕೃಷ್ಣನಿಗೆ ಆ ಬಂಡೆ ಇದನ್ನು ಕಲ್ಗುಂಡ ಎಳ್ಕೊಂಡು ಹೋಗ್ತಾನೆ.
ಹ್ಞೂ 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 ಹ್ಞೂ
ಎಳ್ಕೊಂಡು ಆ ಎರಡು ಮರದ ಮಧ್ಯಕ್ಕೆ ಜೋರಾಗಿ ಬರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಎರಡು ಮರ ಬಿದ್ದೋಗುತ್ತೆ. ಬಿದ್ದೋಗಿ ಬಿದ್ದೋಗಿ ಅದರಿಂದನೂ ಅವರಿಬ್ಬರು ಹೊರಗಡೆ ಬರ್ತಾರೆ, ಶಾಪ ವಿಮುಕ್ತಿ ಆಗುತ್ತೆ ಅವ್ರು ಹೇಳಿದಾಗ.
ಹ್ಞೂ
ಅದಕ್ಕೇ ಶಾಪ ಅಥವಾ ಯಾವುದೇ ಇದ್ದರೂ ವರ ಆದರೆ ಋಷಿಗಳು ಕೊಟ್ಟಿದ್ದು ಆಗುತ್ತೆ, ಶಾಪನೂ ಆಗುತ್ತೆ, ವರನೂ ಆಗುತ್ತೆ, ಎರಡನೂ ಎರಡೂ ಆಗುತ್ತೆ, ಎರಡರಿಂದನೂ ಒಳ್ಳೆಯದಾಗುತ್ತೆ ಅದು ಅವ್ರಿಗೆ.
ಹ್ಞೂ ಆಗುತ್ತೆ. ಹ್ಞೂ ಹ್ಞೂ ಎರಡೂ ಆಗುತ್ತೆ. ಹ್ಞೂ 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 ಹ್ಞೂ
ಹಾಗೆ ಆವಾಗ ಕೃಷ್ಣ ಅವ್ರಿಗೆ ಆಶೀರ್ವಾದ ಮಾಡಿಬಿಟ್ಟು, ನೀವು ಹೋಗಿ ನೀವು ನೀವು ಈ ಕುಬೇರನ ಮಕ್ಕಳು ನೀವು, ಹಾಂ ನೀವು ಲಂಕಾಪುರಿನ ಇವಾಗ ಆಳಿ ಅದನ್ನು, ಹಾಂ ನಾನು ಕಲಿಯುಗ ಅಂತ್ಯ ಆಗಿ ಕೃತ ಪ್ರಾರಂಭದಲ್ಲಿ ಬರ್ತೀನಿ ಅಲ್ಲಿಗೆ, ಅಲ್ಲಿ ನಿಮಗೆ ಪದ್ಮಾವತಿ ಲಕ್ಷ್ಮಿ ಸ್ವರೂಪ ನಿಮಗೆ ದತ್ತುಪುತ್ರಿಯಾಗಿ ಆಗ್ತಾಳೆ, ಹಾಂ
ಹ್ಞೂ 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 ಹ್ಞೂ
ಅವಳನ್ನು ನಾನು ವಿವಾಹ ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಈಗೇನು ಕಲ್ಯಾಣೋತ್ಸವ ಅಂತ ನಡೀತಾ ಇದೆ ತಿರುಪತಿನಲ್ಲಿ, ಅದು ಅಲ್ಲಿ ಸಾಂಕೇತಿಕ ಅಷ್ಟೇ,
ಹ್ಞೂ ಹಾಂ
ನಿಜವಾದಲ್ಲ. ಪದ್ಮಾವತಿ ಅಲ್ಲಿಲ್ಲ, ಅಲ್ಲಿ ಪದ್ಮಾವತಿ ಇರೋದೇ ಅಲ್ಲಿ, ಎಲ್ಲಿ ನಿಜವಾದ ಲಂಕಾಪುರಿನಲ್ಲಿ.
ಹ್ಞೂ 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 ಲಂಕಾಪುರಿ. ಹ್ಞೂ ಹ್ಞೂ
ನಿಜವಾದ ಲಂಕಾಪುರಿ ಈ ಸಿಂಹಳ ಅಲ್ಲ,
ಹ್ಞೂ ಹ್ಞೂ
ಇದು ಸಿಂಹಳ ದ್ವೀಪ ಇದು.
ಹ್ಞೂ
ಅದು ಲಂಕಾಪುರಿ ಬೇರೆ, ಸಿಂಹಳ ದ್ವೀಪ ಬೇರೆ.
ಹ್ಞೂ ಸರ್, ಅಲ್ಲಿನ ಜನಗಳದ್ದು ಈಗ ಪ್ರೆಸೆಂಟ್ ಒಂದು ಇಮ್ಯಾಜಿನೇಷನ್ ನಮ್ಮ ತಲೆಗೆ ಬರಬೇಕು ಅಂದರೆ ಯಾವ ಥರ ಜನ ಅಲ್ಲಿ ಇದ್ದಾರೆ?
ಅವರು ಅವೆಲ್ಲ ಧರ್ಮಯುಕ್ತರಾಗಿದ್ದಾರೆ, ತುಂಬ ಧರ್ಮ ಇದೆ.
ಹಾಂ
ಯಾಕೆಂದರೆ ಕುಬೇರನ ಲೋಕ ಸುಮ್ಮನೆ ಅಲ್ಲ ಅದು.
ಹ್ಞೂ
ಅದು ಯಾಕೆಂದರೆ ಜೊತೆಗೆ ನಳಕುಬ್ರ ಮಣಿಗ್ರೀವ ಆಳ್ತಾ ಇರೋದು ಅವರು, ಅವ್ರು ದೈವಾಂಶ ಸಂಭೂತರು.
ಹ್ಞೂ ಹ್ಞೂ ಹ್ಞೂ
ಇಲ್ಲದಿದ್ರೆ ಮಹಾವಿಷ್ಣುವನ್ನು ಹೋಗಿ ಅವ್ರಿಗೆ ಅಳಿ ಆಗ್ತಾರೆ.
ಹ್ಞೂ
ಮಹಾವಿಷ್ಣು ಅಳಿ ಆಗಬೇಕು ಅಂದರೆ ಅಲ್ಲಿ ಹೇಗಿರಬೇಕು?
ಹೌದು, ನಿಷ್ಠೆ ನಿಯಮ ಎಲ್ಲ ಇರಬೇಕು.
ಹಾಂ ಅಲ್ವ?
ಹೌದು, ಹಾಂ, ಸತ್ಯದಿಂದ ಇರಬೇಕು.
ಹೌದು ಹೌದು ಅಲ್ವ? ಹಾಂ ಆ ಥರ.
ಹ್ಞೂ ಹ್ಞೂ
ಹಾಂ
ಸರ್, ಹಿಸ್ಟ್ರಿ ಒಂದು ಕೆಲವೊಂದಷ್ಟು ಇವುಗಳಲ್ಲಿ ನಾವು ಓದಬೇಕಾದ್ರೆ ಈಗ ಹನುಮಂತ ಕೂಡ ಲಂಕೆಗೆ ಹಾರ್ಕೊಂಡು ಹೋಗ್ಬೇಕಾದ್ರೆ ಏಳು ಸಮುದ್ರ ದಾಟಿ ಹೋಗಿದ್ರು ಅಂತ ಎಲ್ಲೋ ಒಂದು ಕಡೆ ಉಲ್ಲೇಖ ಬರುತ್ತೆ ನಮಗೀಗ.
ದೂರ ಅದು ಅಂದರೆ ಆವಾಗೆಲ್ಲ, ಯಾಕೆಂದರೆ
ಅಲ್ಲ, ನಮ್ಮ ಇಮ್ಯಾಜಿನೇಷನ್ ಈಗ ಶ್ರೀಲಂಕಾ ಅಂದರೆ ಅದು ಒಂದೇ ಸಮುದ್ರ ಹತ್ರ ಇರೋದ್ರಿಂದ ಅದು ಸಮುದ್ರ ಏಳು ಸಮುದ್ರ ದಾಟಬೇಕು ಅಂದರೆ ಅದು ಎಷ್ಟೋ ದೂರದಲ್ಲಿ ಐತೆ ಅನ್ನೋ ಇಮ್ಯಾಜಿನೇಷನ್ ಬರಬೇಕು, ಗೊತ್ತಾಗುತ್ತೆ ಹಂಡ್ರೆಡ್ ಪರ್ಸೆಂಟು.
ಹತ್ತಿರ ಅಲ್ಲೇನ ಹತ್ತಿರ ಒಂದು ಇಪ್ಪತ್ತೈದು ಕಿಲೋ ಕಿಲೋಮೀಟ್ರ್ ಅದು. ಹಾಂ, ಆದರೆ ಅದರಿಂದನೇ ಗೊತ್ತಾಗತ್ತೆ ಅಲ್ಲ, ಅದರಿಂದನೇ ಗೊತ್ತಾಗತ್ತೆ ಇದೆಲ್ಲ ಅಂದ್ಬಿಟ್ಟು ಅಲ್ವಾ? ಇಷ್ಟು ದಿವಸ ತೊಗೊಳುತ್ತೆ ಅಲ್ಲಿಗೆ ಹೋಗಬೇಕಾದ್ರೆ.
ಹೌದು ಹೌದು. ಈಗ ಒಂದು ಸಮುದ್ರ ಅಂದ್ರೆ ಎಷ್ಟೋ ದೊಡ್ಡದಿದೆ.
ಹಾಂ ಹಾಂ ಹಾಗೆ ಹಾಂ ಆ ಥರ ಹಾಂ
ಹ್ಞೂ ಹ್ಞೂ ಹ್ಞೂ
ಅದನ್ನು ದಾಟ್ಕೊಂಡು ಹೋಗಿ ಅಲ್ಲಿ ಅಲ್ಲಿ ಸುಸಂಸ್ಕೃತರು ಗೊತ್ತಾಯ್ತಲ್ಲ, ಯಾಕೆಂದರೆ ಅದು ದೇವಲೋಕ ಇದ್ದಾಗ ಅದು.
ಹ್ಞೂ ಹ್ಞೂ ಹ್ಞೂ
ಇಲ್ಲದೆ ಹೋದರೆ ಕುಬೇರ ಆಳಬೇಕು ಅಂದರೆ ಸುಮ್ಮನೆನಾ?
ಹ್ಞೂ
ಹಾಂ
ಹ್ಞೂ ಹೌದು ಹೌದು.
ಅಲ್ವಾ? ಹಾಂ
ಬಟ್ ಈಗಿನ ನಾಗರಿಕತೆ, ಈಗಿನ ಪ್ರಪಂಚಕ್ಕೆ ಅದು ಕಾಣ್ತಾ ಇಲ್ಲ.
ಈಗ ನೋಡಿ,
ಹ್ಞೂ
ಈ ಬ್ರಹ್ಮಾಂಡದಲ್ಲಿ ನಮ್ಮ ಭೂಮಿ ಇದೆ.
ಹ್ಞೂ ಹೌದು.
ಭೂಮಿ ಹೇಗೆ ಅಂದರೆ, ಈಗ ಒಂದು ಲಡ್ಡು ಇರುತ್ತೆ ಅಂತ ಇಟ್ಕೊಳ್ಳೋಣ, ಅದರಲ್ಲೂ ಒಂದು ಒಂದು ಲಕ್ಷ ಕಾಳುಗಳಿರುತ್ತೆ, ಚಿಕ್ಕ ಚಿಕ್ಕ ಕಾಳುಗಳು.
ಹ್ಞೂ ಹ್ಞೂ ಇರುತ್ತೆ, ಸಣ್ಣ ಕಾಳು ಇರುತ್ತೆ,
ಆ ಥರ ನಮ್ಮ ಭೂಮಿ ಎಲ್ಲೋ ಒಂದು ಚಿಕ್ಕದು
ಚಿಕ್ಕದು ಇಡೀ ಬ್ರಹ್ಮಾಂಡದಲ್ಲಿ.
ಇಡೀ ಬ್ರಹ್ಮಾಂಡದಲ್ಲಿ ಎಲ್ಲೋ ಒಂದು ಒಂದು ಸಣ್ಣ ಇದು.
ಹ್ಞೂ
ಹಾಂ, ಆದರೆ ನಮಗೆ ಇದೇ ದೊಡ್ಡದು ಅಂದ್ಕೊಳ್ತೀವಿ ನಾವು.
ಹ್ಞೂ ಹ್ಞೂ ಹೌದು, ನಮಗೆ ನಮಗೆ ದೊಡ್ಡದಿದು, ನಮಗೆ ಇಷ್ಟು ದೊಡ್ಡದಿದೆಯಲ್ಲ ಅನ್ನಿಸುತ್ತೆ.
ಹಾಂ ಹಾಂ ಅಲ್ವಾ? ಹಾಂ
ಹ್ಞೂ ಹೌದು ಹೌದು.
ಹೌದಲ್ವ? ಹಾಂ, ಈ ಥರದ್ದು ಬ್ರಹ್ಮಾಂಡ ಎಷ್ಟಿದೆ.
ಹ್ಞೂ
ಅದಕ್ಕೇ ದೇವ್ರಿಗೆ ಏನು ಹೇಳ್ತಾರೆ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅಂತ ಹೇಳ್ತಾರೆ.
ಹ್ಞೂ ಹೆಸರಿದೆ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ.
ಹೌದು ಹೌದು ಹೌದು.
ಹಾಂ ಗೊತ್ತಿದೆ ಹಾಂ ಅಂತ ಅಷ್ಟು. ಹಾಂ
ಅಂದರೆ ಒಂದೊಂದು ಪದಗಳಲ್ಲಿ ಹೇಳಿರೋವುಗಳನ್ನ ತೂಕವಾಗಿ ನಾವು ಅದನ್ನು ಅರ್ಥ ಮಾಡ್ಕೊಂಡಾಗ ಅದರದ್ದು ನೀಟಾಗಿ ನಮ್ಗೆ ಇಮ್ಯಾಜಿನೇಷನ್ ಗೊತ್ತಾಗುತ್ತೆ.
ಅಲ್ವಾ? ಹೌದು, ಅದು ಸರಿಯಾದ ರೀತಿಯೇ ತಿಳ್ಕೊಬೇಕು ಅದನ್ನು.
ಬಟ್ ಅದನ್ನು ಸಿಂಪಲಾಗಿ ಹೇಳ್ತಾ ಹೋದಾಗ ಅದು ನಮ್ಮ ತಲೆಗೆ ಹೋಗಿರಲ್ಲ, ಅದರ ಅರ್ಥ ತಲೆಗೆ ಬರಲ್ಲ.
ಹಾಂ, ಹೋಗಲ್ಲ, ಆಗಲ್ಲ ಆಗಲ್ಲ ಆಗಲ್ಲ.
ಹ್ಞೂ
ಹಾಗೆ ಈ ಭೂಮಿ ಒಂದು ಚಿಕ್ಕದು ಅಷ್ಟೇ. ಹಾಂ,
ಹ್ಞೂ
ಆ ಥರ ಅಂಥ ಭೂಮಿನೇ ಏನೇನೋ ಆಗ್ತಾಯಿದೆ ಇಲ್ಲಿ.
ಏನೇನೋ ಇಲ್ಲಿ ಏನೇನೋ ನಡೀತಾ ಇದೆ.
ಹಾಗೆ
ಹೌದು.
ಆ ಥರ ಅದು ಆಗಲಿ.
ಹ್ಞೂ ಹ್ಞೂ
ನಾವು ಎಲ್ಲರೂ ಕೇಳ್ಕೊಳ್ಳೋಣ ಅದನ್ನು.
ಹ್ಞೂ ಹ್ಞೂ
ಏನು ದೊಡ್ಡ ಕೆಲಸ ಆಗಬೇಕು ಇವಾಗ ವೆಂಕಟಾಚಲಪತಿಯಿಂದ, ಹಾಂ ಅದಾಗಲಿ ಬೇಗ.
ಹ್ಞೂ ಆಗಲಿ.
ಎಲ್ರಿಗೂ ಆ ಪರಮಾತ್ಮನಿಂದ ಆಶೀರ್ವಾದ ಆಗಲಿ ಅಂತ ನಾನು ಕೇಳ್ಕೊಳ್ತೀನಿ. ನಾವುಗಳೆಲ್ಲರೂ ಕೇಳ್ಕೊಳ್ಳೋಣ, ಅವ್ರು ಶರಣಾಗತರಾಗೋಣ. ಕೃಷ್ಣಾರ್ಪಣ.
ಮಿಸ್ ಮಾಡಿದೆ ನೆಕ್ಸ್ಟ್ ಎಪಿಸೋಡ್ನು ನೋಡಿ ವೀಕ್ಷಕರೇ.
ಹಾಂ
ಬೇರೆ ವಿಚಾರ ಈ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸೋಣ, ಮತ್ತೆ ನೆಕ್ಸ್ಟು ಕಂಟಿನ್ಯೂ ಮಾಡೋಣ.
ಹಾಂ ಯಾವ್ದಾದ್ರು ತೊಗೊಳ್ಳೋಣ. ಹಾಂ ಹಾಂ ಆಗಲಿ ಆಗಲಿ, ನಮಸ್ಕಾರ.
ಹಾಂ, ಸೊ ಮಿಸ್ ಮಾಡಿದೆ ನೆಕ್ಸ್ಟ್ ಎಪಿಸೋಡು ನೋಡಿ ವೀಕ್ಷಕರೇ. ನಮಸ್ಕಾರ.